2025ರ ಐದನೆಯ ಇಂಪ್ಲಿಮೆಂಟನ್ನು ವಿರೋಧಿಸಿ ಇವತ್ತು Vijayapur ನಗರದಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ವತಿಯಿಂದ ಹಮ್ಮಿಕೊಂಡಂಥ ಈ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡಂಥ ವೇದಿಕೆ ಮೇಲೆ ಆಸೀನಂಥ ಎಲ್ಲ ಧರ್ಮಗುರುಗಳೇ ಮತ್ತು ರಾಜಕೀಯ ಧುರೀಣರೇ, ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ, ಮಾಧ್ಯಮದ ಬಂಧುಗಳೇ, ಈಗಾಗಲೇ ವಕ್ಫ್ ಆಕ್ಟ್ 2025ನೇಯ ವಿಷಯದ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ನಮ್ಮ ಎಲ್ಲ ಭಾಷಣಕಾರರು ತಮ್ಮ ಅನಿಸಿಕೆಗಳಲ್ಲಿ ಹೇಳಿದ್ದಾರೆ ಬಂಧುಗಳೇ. ಈಗಾಗಲೇ ತಮಗೆ ಹೇಳಿದ ಹಾಗೆ ಇದರಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಅವತ್ತು ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಈ ಮೂರು ಅಂಶಗಳನ್ನು ಏನು ವಕ್ಫ್ ಬೈ ಯೂಸರ್ ಮತ್ತು ಟ್ರಿಬ್ಯುನಲ್ ವ್ಯವಸ್ಥೆ ಮತ್ತು ಕಮಿಟಿಗಳಲ್ಲಿ ನಾನ್ ಮುಸ್ಲಿಮ್ನ ನೇಮಕಾತಿ ಇಂಥ ವಿಷಯಗಳನ್ನು ಹಾಕಿದ್ರಿಂದ ಇವತ್ತು ಸುಪ್ರೀಂ ಕೋರ್ಟ ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕಿ ಇವತ್ತು ಅವರಿಗೆ ಸಮರ್ಥವಾದಂಥ ಉತ್ತರ ಇವತ್ತು ಈಗಿನವರೆಗೆ ಅವರಿಗೆ ಕೊಡಲಿಕ್ಕೆ ಸಾಧ್ಯವಾಗಿಲ್ಲ ಬಂಧುಗಳೇ. ಅದಕ್ಕಾಗಿ ಇವತ್ತು ಸಂವಿಧಾನ ಬಾಹಿರವಾಗಿ ಏನಾದರೂ ಇವರು BJP ಸರ್ಕಾರದವರು ಏನಾದರೂ ಮಾಡಿದ್ರು ಇವತ್ತು ನ್ಯಾಯಾಲಯದಲ್ಲಿ ಅದು ಪಾಸ್ ಆಗುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಇವತ್ತು ಖಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ನ್ಯಾಯವಾದಿಗಳು ಇವತ್ತು ಹೇಳಿದ್ದಾರೆ ಬಂಧುಗಳೇ. ಅದಕ್ಕಾಗಿ ಇವರು ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ತಮಗೆ ಗುರ್ತಿದ್ದ ಹಾಗೆ 370 ಕಲಮ ಕಾಶ್ಮೀರದಲ್ಲಿ ಮಾಡಿದ್ರು ಕೂಡ ಏನೂ ಫರಕ್ ಬಿದ್ದಿಲ್ಲ ಮತ್ತು 3 ಟ್ರಿಬಲ್ ತಲಾಕ್ 3 ತಲಾಕ್ ಮಾಡಿದ್ರು ಕೂಡ ಏನು ದೇಶದಲ್ಲಿ ಯಾವ ಥರದ್ದು ಏನೂ ಇದು ಆಗಿಲ್ಲ. NRC ಮತ್ತು CAA ಮಾಡಿದಾಗ ಕೂಡ ಏನೂ ಆಗಿಲ್ಲ. ಅದಕ್ಕೆ ಈ ಎಲ್ಲ ವಿಷಯಗಳನ್ನು ಇವರು ಈಗ ಮತ್ತೆ ಒಂದು ಹೊಸ ವಿಷಯ ವಕ್ಫ್ ಬಗ್ಗೆ ಏನು ಇವತ್ತು ಅವರು ಏನು ಇವತ್ತು ಮಾಡ್ತಾ ಇದ್ದಾರೆ, ಇದರಿಂದ ಕೂಡ ಏನೂ ಆಗುವುದಿಲ್ಲ. ಅದಕ್ಕಾಗಿ ಬಂಧುಗಳೇ, ಇವತ್ತು ಸುಪ್ರೀಂ ಕೋರ್ಟ್ದಲ್ಲಿ ಈಗಾಗಲೇ ನಮ್ಮ ನ್ಯಾಯವಾದಿಗಳು ಹೇಳಿದ ಹಾಗೆ ನಮಗೆ ಸಮರ್ಥವಾದಂತಹ ಇವತ್ತು ವಕೀಲರು ಕಪಿಲ್ ಸಿಬ್ಬಲ್ ಆಗಲಿ, ಸಿಂಘ್ವಿ ಆಗಲಿ, ಇನ್ನಿತರ ಬಹಳಷ್ಟು ಜನ ಇವತ್ತು ಸಮರ್ಥವಾಗಿ ವಾದ ಮಾಡ್ತಾ ಇದ್ದಾರೆ ಬಂಧುಗಳೇ. ಅದಕ್ಕಾಗಿ ನಮಗೂ ಕೂಡ ವಿಶ್ವಾಸ ಇದೆ, ಆ ದಿವಸ 5ನೇ ತಾರೀಕಿಗೆ ನಮಗೆ ನ್ಯಾಯ ಸಿಗುವಂತ ವಿಶ್ವಾಸ ಇದೆ. ಅದಕ್ಕಾಗಿ ತಾವೆಲ್ಲರೂ ಆ 5ನೇ ತಾರೀಕಿಗೆ ಅಲ್ಲಾಹನಲ್ಲಿ ದುವಾನು ಕೂಡ ಮಾಡಬೇಕು. ಈ ನಮ್ಮ ಏನು ಆ ದಿವಸ ನ್ಯಾಯಾಲಯದಲ್ಲಿ ಏನೋ ಒಂದು ಕೇಸ್ ಇದೆ, ಅದರ ಪರವಾಗಿ ನಮ್ಮ ವಕ್ಫದ ನಮ್ಮ ಮುಸಲ್ಮಾನರ ಪರವಾಗಿ ಆ ನ್ಯಾಯ ಒಂದು ಆದೇಶ ಆಗಲಿ ಅಂತೇಳಿ ಅಲ್ಲಾಹನಲ್ಲಿ ದುವಾ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.